ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ ಭಾನುವಾರದ ಶುಭಾಶಯಗಳು. ಇವತ್ತು ಏನು ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ನನಗಿವತ್ತು ಸ್ವಲ್ಪ ತುಂಬ ಸ್ವಲ್ಪ ಅಲ್ಲ, ತುಂಬಾ ಖುಷಿ ಆಗ್ತಿದೆ. ಯಾಕೆ ಖುಷಿ ಆಗ್ತಿದೆ ಅಂತ ಕೇಳಿದ್ರೆ ನಿಮಗೆ ಅದಕ್ಕೂ ಉತ್ತರ ಇದೆ. ಅತಿಥಿಗಳು ನಮ್ಮ ಮನೆಗೊಬ್ಬರು ಪುಟ್ಟ ಅತಿಥಿ ಬಂದವರೆ. ಆ ಕಾರಣದಿಂದ ನನಗೆ ತುಂಬ ಖುಷಿ ಆಗ್ತಿದೆ. I am happy, happy ಮೂಡಲ್ಲಿದ್ದೀನಿ. ಏನು ಖುಷಿ ಅಂತಲೂ ಕೇಳ್ತಿದ್ದೀ. ಆ ಖುಷಿ ತರತಕ್ಕಂಥ ಅತಿಥಿ ನಮ್ಮ ಪಕ್ಕದಲ್ಲೇ ಇದ್ದಾರೆ. ಅವ್ರನ್ನ ತೋರಿಸ್ತೀನಿ ಇವಾಗ ನೋಡಿ. ಅಲ್ಲಿ ಹಿಂದೆ ನಿಂತ್ಕೊಂಡಿದ್ದಾರೆ, ಅವರಂತೂ ಅಲ್ಲ, ಅವ್ರ ಜೊತೆ ಇದೆ ಆ ಅತಿಥಿನೇ ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವಾ, ಇವರೇ ನಮ್ಮ ಅತಿಥಿ ಮೇಕೆ ಸಾಹೇಬ್ರು. ನಗು ಬರ್ತಿದೆಯಾ ಫ್ರೆಂಡ್ಸ್? ನಿಮ್ಗೆ ನಗು ಬರ್ಬೋದು, ಬಟ್ ನನಗಂತೂ ಖುಷಿ ಆಗ್ತದೆ. ನಮ್ಮ ಮನೇಲಿ ಯಾವ ಪ್ರಾಣಿಗಳು ಮೂಕಜೀವಿಗಳು ಇರಲಿಲ್ಲ, ಆದರೆ ಇವತ್ತು ನಮ್ಮ ತಂದೆ ಖುಷಿಯಿಂದ ಹಿಡ್ಕೊ ಬಂದಿದ್ದಾರೆ. ನಿನ್ನ ಫ್ರೆಂಡು ಅಂತ ನನಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ. ಹಾಗೆ ಕೊಟ್ಟವರು ಕೂಡ ನಮ್ಮ ಒಬ್ಬರು ಚಿಕ್ಕಮ್ಮ, ಪವಿತ್ರ ಚಿಕ್ಕಮ್ಮ ಅಂತ ಅವ್ರು ಕೊಟ್ಟು ಕಳಿಸಿದ್ದಾರೆ. ನಮ್ಮಪ್ಪ ಹಿಡ್ಕೊ ಬಂದಿದ್ದಾರೆ. ಇದನ್ನು ಹುಷಾರಾಗಿ ಜೋಪಾನ ಮಾಡೋದು ನನ್ನ ಕೆಲಸ ಆಗಿರುತ್ತೆ. ಅವ್ರಿಗೆ ಏನು ಹೊಟ್ಟೆಗೆ ಕೊಡಬೇಕು, ಹಾಗೆ ಅವ್ರ ಜೊತೆ ಹೇಗೆ ಫ್ರೆಂಡ್ಲಿಯಾಗಿರಬೇಕು ಅನ್ನೋದು ಇನ್ಮೇಲೆ ನಾನು ಕಲ್ತ್ಕೋಬೇಕಾಗುತ್ತೆ ಫ್ರೆಂಡ್. ಯಾಕೋ ಹತ್ರ ಸೇರಿಸ್ಕೊಳ್ತಾ ಇಲ್ಲ, ಒಂದೆರಡು ದಿನ ಮೂರು ದಿನ ಬೇಕಾಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಇಂಥ ಅತಿಥಿಗಳನ್ನ ನೀವು ಸಾಕಿದ್ರೆ ಒಳ್ಳೆಯದು, ಅವ್ರ ಫ್ರೆಂಡ್ಶಿಪ್ ಮಾಡಿದ್ರೆ ಒಳ್ಳೆಯದು. ಅವರು ನಾವು ಮನುಷ್ಯ ಕೆಟ್ಟವರಾದರೂ ಪ್ರಾಣಿಗಳು ಕೆಟ್ಟವರಾಗಕ್ಕೆ ಚಾನ್ಸೇ ಇರಲ್ಲ. ಅವರು ನಮಗೋಸ್ಕರ ದುಡಿತಾರೆ, ನಾವು ಪ್ರಾಣಿ ಪಕ್ಷಿಗೋಸ್ಕರ ದುಡಿಬೇಕು. ಪಕ್ಷಿಗಳು ನಮ್ಮ ಆತ್ಮೀಯ ಬಂಧುಗಳೇ ಆಗಿರ್ತಾರೆ, ವನ್ಯಜೀವಿಗಳು. ಅವರಿಂದ ನಾವು ಬಂದಿರ್ತೀವಿ. ಅವರು ತುಂಬ ಜಗತ್ತನ್ನು ಅರ್ಥ ಮಾಡ್ಕೊಂಡಿರ್ತಾರೆ. ಮಾತಾಡುವಷ್ಟು ಅವ್ರಿಗೆ ಶಕ್ತಿ ಇಲ್ಲ, ಯಾಕೆಂದರೆ ಮಾತಾಡೋ ಶಕ್ತಿ ದೇವರು ಕೊಡಲಿಲ್ಲ. ಅಂಥವ್ರ ಜೊತೆ ಸ್ನೇಹ ಮಾಡೋದು ಅಂದರೆ ನಮ್ಮ ಪುಣ್ಯ ಆಗಿರ್ತದೆ. ಅಂಥವ್ರು ಪ್ರತಿಯೊಬ್ಬರು ಮನೇಲಿದ್ದರೆ ಎಷ್ಟೋ ನೆಮ್ಮದಿ ಇರುತ್ತೆ, ಎಷ್ಟೋ ಆನಂದ ಸಿಗುತ್ತೆ, ಬೇಜಾರು ಅನ್ನೋದಿರಲ್ಲ, ಒತ್ತಡ ಅನ್ನೋದಿರಲ್ಲ, ಫ್ರೀ ಮನಸ್ಥಿತಿ, ಫ್ರೀ ಮೈಂಡ್ ಇರುತ್ತೆ. ಅವ್ರ ಜೊತೆ ಎಷ್ಟು ಸ್ನೇಹ ಬೆಳೆಸ್ತೀವೋ ಅಷ್ಟು ನಮ್ಮ ಪರಿಪೂರ್ಣವಾಗಿರ್ತೀವಿ. ಇದನ್ನು ಅರ್ಥ ಮಾಡಿಕೊಂಡು ಎಲ್ಲರೂ ಪ್ರಾಣಿ ಪಕ್ಷಿಗಳ ಪ್ರೀತಿಸೋದು, ಪ್ರಾಣಿ ಪಕ್ಷಿಗಳನ್ನ ಸಾಕೋದು, ಅವುಗಳ ಅಗತ್ಯವನ್ನು ಪೂರೈಸುವಂಥ ಕಾರ್ಯಗಳನ್ನ ಮಾಡ್ತಾಯಿದ್ರೆ ನಾವು ವನ್ಯಜೀವಿಗಳ ರಕ್ಷಕರು ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ಫಾರೆಸ್ಟ್ನೇ ಕಾಪಾಡೋರೇ ರಕ್ಷಕರಲ್ಲ, ಪ್ರತಿಯೊಬ್ಬ ವ್ಯಕ್ತಿ ಕೂಡ ಪ್ರಾಣಿ ಕಾಪಾಡುವಂಥ ರಕ್ಷಕರೇ ಆಗಿರ್ತೀವಿ. ಆ ರಕ್ಷಣೆ ಕೆಲಸ ಎಲ್ಲರೂ ಮಾಡೋಣ. ಎಲ್ಲರ ಜೊತೆ ಪ್ರಾಣಿಗಳನ್ನ, ವನ್ಯಜೀವಿಗಳನ್ನ ಮುಂದಿನ ಪೀಳಿಗೆಗೆ ಕಾಪಾಡ್ಕೊಂಡು ಹೋಗೋಣ. ನನ್ನ ಮಾತು, ನನ್ನ ಅಭಿಪ್ರಾಯ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you friends. Happy Sunday, enjoy.